ಸ್ವಲ್ಪ ಡಿಸ್ಟರ್ಬ್ ಸ್ಟಾರ್ಟ್ ಮಾಡೋಣ ಸರ್. ಎಲ್ಲ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಾ ಎಲ್ರಿಗೂ ನಮಸ್ಕಾರ. ಮಾಧ್ಯಮದ ಈ ಲಾಟರಿ ಜೂಜು ಆಡ್ತಕ್ಕಂಥ ಕಂಪನಿಗಳು ನೂರಾರು ಕೋಟಿ ಕೊಟ್ಟಿದೆ. ಗೋಹತ್ಯೆ ಬಗ್ಗೆ ಮಾತನಾಡ್ತಾರೆ, ಮಾಂಸವನ್ನ ರಫ್ತು ಮಾಡ್ತಕ್ಕಂಥ ಕಂಪನಿಗಳು ನೂರಾರು ಕೋಟಿ ಇವರಿಗೆ ಇಲೆಕ್ಟ್ರಲ್ ಬಾಂಡ್ ಮುಖಾಂತರ ಹಣ ಕೊಟ್ಟಿದ್ದಾರೆ. ಯಾರು ಗೋಹತ್ಯೆ ಬಗ್ಗೆ ಮಾತನಾಡ್ತೀರಿ, ಮಾಂಸ ರಫ್ತು ಮಾಡ್ತಕ್ಕಂಥ ಹಣ ನೀವು ಸ್ವೀಕರಿಸ್ತೀರಿ ಅಂದ್ರೆ ಎಷ್ಟು ಮೋಸ ನೀವು ಜನರಿಗೆ ಮಾಡ್ತಾ ಇದ್ದೀರಿ ಅನ್ನೋದನ್ನ ಇವತ್ತು ನಾವು ಹೇಳಬೇಕಾಗ್ತದೆ. 2022ರಿಂದ 23ರವರೆಗೆ 12 ಕಂಪನಿಗಳು ರೇಡ್ ಆಗಿ, ED raid, IT raid, CBI raid ಆದಂಥದ್ದು ಒಂದ್ ತಿಂಗಳಲ್ಲೇ ಅವರು ಕೋಟ್ಯಾಂತರ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ ಹಣ ಸಂದಾಯ ಮಾಡ್ತಾರೆ. Future Gaming, Aurobindo Pharma, Doctor Reddy, Kalpataru Projects, Micro Labs, DLF, IFB Agro, Yashoda Hospital, Haldia Energy, Jindal Steel, Shirdi Sai Electrical ಅಂತಕ್ಕಂಥ ಕಂಪನಿಗಳು ರೇಡ್ ಆದ ತಕ್ಷಣ ಒಂದು ತಿಂಗಳಲ್ಲಿ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ ಹಣ ಕೊಡ್ತಾರೆ. ಇವ್ರ ಮೇಲೆ ಕ್ರಮ ಆಗೋದಿಲ್ಲ, ಇವ್ರನ್ನ ಜೈಲ್ ಹಾಕ್ತಕ್ಕಂಥದ್ದು, ತನಿಖೆ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ಎಷ್ಟು ದೇಶದ್ರೋಹ ಕೆಲಸ ಈ ಬಿಜೆಪಿ ಮಾಡ್ತಾ ಇದೆ ಅನ್ನೋದನ್ನ ನಾವು ಚಿಂತನೆ ಮಾಡಬೇಕು. ಆ ಸಂದರ್ಭದಲ್ಲೂ ಕೂಡ 300 ಪಾರಾಗಿ ಅವರಿಗೆ ಸುಭದ್ರವಾದಂಥ ಸರ್ಕಾರ ಮಾಡಲಿಕ್ಕೆ ದೇಶ ಕೊಟ್ಟಾಗ ಪುಲ್ವಾಮಾ ದಾಳಿಯಾಗಲಿ, ಶಹೀದಾದಂಥ ನಮ್ಮ ಸೈನಿಕರಿಗಾಗಲಿ, ಆ ಕುಟುಂಬಗಳಿಗೆ ಯಾವುದೇ ಶಕ್ತಿ ಕೊಡ್ತಕ್ಕಂಥ ಪ್ರಯತ್ನ ಈ ಸರ್ಕಾರದಿಂದ ಆಗಲಿಲ್ಲ. ಈ ಚುನಾವಣೆಯಲ್ಲಿ ಬಹುಶಃ ಅವ್ರಿಗೆ ಹೇಳಲಿಕ್ಕೆ ಏನೂ ಇಲ್ಲ.
ಆದರೂ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಯಾವ್ದಾರ ಒಂದು ಸಣ್ಣ ಘಟನೆ ಆದರೆ ಅದನ್ನೇ ರಾಜಕಾರಣಕ್ಕೆ ಬಳಸ್ತಕ್ಕಂಥ ಪ್ರಯತ್ನ ಮಾಡಿದೆ. ಉದಾಹರಣೆಗೆ ದೇಶದ ಜನರಿಗೆ ನಿಮ್ಮ ಆಸ್ತಿ ಎಲ್ಲ ಕಸ್ಕೊಂತಾರೆ ಅಂತಕ್ಕಂಥ ಹೆದರಿಕೆಯಲ್ಲಿ ಇವತ್ತು ಆತಂಕದಲ್ಲಿ ತಳ್ತಕ್ಕಂಥ ಕೆಲಸ ಈ ದೇಶದ ಪ್ರಧಾನಮಂತ್ರಿ ಮಾಡ್ತಾರಂದ್ರೆ ಯಾಕೆ ಕೀಳು ಮಟ್ಟಕ್ಕೆ ಚುನಾವಣೆಗಾಗಿ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದನ್ನು ಚಿಂತನೆ ಮಾಡಬೇಕಾಗಿದೆ. ಸಹೋದರಿ ನೇಹಾ ಹಿರೇಮಠ ಅವರಾದಂಥ ಕೊಲೆಯನ್ನು ಕೂಡ ಸಾವಿನ ಮನೆಯಲ್ಲಿ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡೋದು ಬಿಟ್ಟು ಚುನಾವಣೆ ಲಾಭಕ್ಕಾಗಿ ಬಳಸ್ತಕ್ಕಂಥ ವ್ಯವಸ್ಥೆಯನ್ನು ನೋಡಿದಾಗ ಮತ್ತೇನಾದರೂ ಅಧಿಕಾರಕ್ಕೆ ಬಂದರೂ ಕೂಡ ಇವರೇನು ಇಂಥ ಘಟನೆಗಳಿಗೆ ಕಡಿವಾಣ ಹಾಕ್ತಕ್ಕಂಥದ್ದು, ಗಟ್ಟಿಯಾದಂಥ ಕಾನೂನು ತರ್ತಕ್ಕಂಥದ್ದು ಇವ್ರ ಕೈಯಿಂದ ಆಗ್ತದಂತಕ್ಕಂಥ ವಿಶ್ವಾಸ ನಮಗಿಲ್ಲ. 10 ವರ್ಷ ಸುಭದ್ರ ಸರ್ಕಾರ ಕೊಟ್ಟಾಗ ಪದೇ ಪದೇ 10 ವರ್ಷದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳಿಗೆ ಈ ತರ ಅತ್ಯಾಚಾರ, ಅನ್ಯಾಯ ಆದರೂ ಕೂಡ ಕಾನೂನಿನಲ್ಲಿ ಬದಲಾವಣೆ ತರಲಿಕ್ಕೆ, ಇಂಥ ಘಟನೆಗಳು ಆಗದಂಗೆ ನೋಡಲಿಕ್ಕೆ 10 ವರ್ಷದ ಆಡಳಿತ ಸಂಪೂರ್ಣ ವೈಫಲ್ಯ ಆಗಿದೆ ಅನ್ನೋದನ್ನು ಕೂಡ ನಾವು ಹೇಳಬೇಕಾಗ್ತದೆ. ಚುನಾವಣೆ ಮುಗಿದ ಮೇಲೂ ಕೂಡ ಇವ್ರು ಯಾರೂ ಹಿರೇಮಠ ಕುಟುಂಬ ಕಡೆ ಸುಳಿವೇ ಇಲ್ಲ. ಅವ್ರ ಪಾಡಿಗೆ ಅವ್ರು ಬಿಟ್ಟು ತಮ್ಮ ಚುನಾವಣೆ ಲಾಭ ಪಡ್ಕೊಂಡು ಮತ್ತೆ ಅಧಿಕಾರ ಹಂಚ್ಕೊಳ್ಳೋದಕ್ಕೆ ಅವ್ರು ಪ್ರಾರಂಭ ಮಾಡ್ತಾರೆ. ಕಾಂಗ್ರೆಸ್ ಏನ್ ಮಾಡ್ತು ಅಂತಕ್ಕಂಥ ಪದೇ ಪದೇ ಪ್ರಶ್ನೆ ಇವ್ರು ಮಾಡ್ತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಜವಾಹರ್ಲಾಲ್ ನೆಹರು ಅವರು ಬಹುಶಃ ಆ ಸಂದರ್ಭದಲ್ಲಿ ಒಂದು ಸೂಜಿ ಬೇಕಾದರೂ ಕೂಡ ನಾವು ವಿದೇಶರ ಮೇಲೆ ಅವಲಂಬಿದ್ವಿ, ಅನ್ನಕ್ಕಾಗಿಯೂ ಕೂಡ ವಿದೇಶರ ಮೇಲೆ ನಾವು ಅವಲಂಬಿದ್ವಿ. ಆಣೆಕಟ್ಟುಗಳನ್ನು ಕಟ್ಟುವ ಮೂಲಕ ಕೃಷಿ ಬೆಳಿಬೇಕು. ಪ್ರಮುಖವಾದಂಥ ದೇಶದ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ಯಾಕೆ ಪದೇ ಪದೇ ಈ ಚುನಾವಣೆ ಪ್ರಮುಖ ಅಂತ ನಾವು ಹೇಳ್ತೀವಿ ಅಂದ್ರೆ, ಜನರಲ್ಲಿ ಆತಂಕ ಸ್ಥಿತಿಯನ್ನು ಸೃಷ್ಟಿ ಮಾಡಿ ಜಾತಿ ಧರ್ಮದ ಭಾವನೆಗಳನ್ನು ತಪ್ಪು ರೀತಿಯಲ್ಲಿ ಬಿಂಬಿಸುವ ಮೂಲಕ ಜನರನ್ನ ತಪ್ಪು ದಾರಿಗೆ ಎಳೆದುಕೊಂಡು ಹೋಗುವ ಮೂಲಕ ಬಿಜೆಪಿ ಮತ ತಗೊಳ್ಳಿಕ್ಕೆ ಪ್ರಯತ್ನ ಇದು ಮೂರನೇ ಬಾರಿಗೆ ಮಾಡ್ತಾ ಇದೆ ಅಂತ ನಾನು ಹೇಳಬೇಕಾಗ್ತದೆ. 2014ರ ಚುನಾವಣೆಯಲ್ಲಿ ಶ್ರೀ ನರೇಂದ್ರ ಮೋದಿಯವರು ಅಚ್ಛೇ ದಿನ್ ಲಾಯಂಗೆ ಅಂತಕ್ಕಂಥ ಒಂದು ದೊಡ್ಡ ಕನಸನ್ನ ಜನರ ಎದುರಿಗೆ ಇಟ್ಟಿದ್ರು. ಬೆಲೆ ಏರಿಕೆಯ ವಿಷಯಗಳನ್ನು ಹೇಳುವ ಮೂಲಕ ಮಹಿಳಾ ಸಮುದಾಯಕ್ಕೆ ಭರವಸೆ ಮೂಡಿಸಿದ್ರು. ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಂತ ಹೇಳಿ ಯುವ ಸಮುದಾಯಕ್ಕೆ ಭರವಸೆ ಮೂಡಿಸಿದ್ರು. ರೈತರ ಆದಾಯವನ್ನ ದ್ವಿಗುಣಿಸ್ತೇವೆ, ಡಬಲ್ ಮಾಡ್ತೇವೆ ಅಂತಕ್ಕಂಥ, ದುಪ್ಪಟ್ಟು ಮಾಡ್ತೇವೆ ಅಂತಕ್ಕಂಥ ಭರವಸೆ ರೈತ ಸಮುದಾಯದಲ್ಲಿ ಹುಟ್ಟಿಸುವ ಮೂಲಕ ಭ್ರಷ್ಟಾಚಾರಕ್ಕೆ ಸಂಪೂರ್ಣ ಕಡಿವಾಣ ಹಾಕ್ತೀನಿ ಅಂತ ಹೇಳಿ ವಿದೇಶದಲ್ಲಿ ಇರ್ತಕ್ಕಂಥ ಕಪ್ಪು ಹಣವನ್ನು ತರುವ ಮೂಲಕ ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿಗಳನ್ನ ಜನರ ಜೊತೆ ಹಂಚ್ಕೊಂತೀವಿ ಅಂತಕ್ಕಂಥ ಭರವಸೆ ನೀಡುವ ಮೂಲಕ ಈ ದೇಶದಲ್ಲಿ ಎಂದಿಗೂ ಬಿಜೆಪಿ ಪೂರ್ಣ ಬಹುಮತ ಬರಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಇಷ್ಟು ಬದಲಾವಣೆಯ ಕನಸು, ಭರವಸೆಗಳನ್ನು ಕೊಟ್ಟ ಮೇಲೆ ಈ ಜನ ನಂಬಿ ಸಂಪೂರ್ಣವಾದಂಥ ಬಹುಮತ ಇವತ್ತು ಬಿಜೆಪಿಗೆ ಆ ಜನ 2014ರಲ್ಲಿ ಕೊಡ್ತು. 2019ವರೆಗೆ ಈ 4 ವಿಷಯ ಹತ್ತತ್ರನೇ ಸುಳಿಲಿಲ್ಲ. ಪ್ರತಿ ಬಾರಿಯೂ ಕೂಡ ಜನರಿಗೆ ಭಾವನಾತ್ಮಕ ವಿಷಯಗಳಲ್ಲೇ ಕೊಂಡೊಯ್ಯುವ ಮೂಲಕ 5 ವರ್ಷಗಳ ಕಾಲಹರಣ ಮಾಡಿದರು. 2019ರಲ್ಲಿ ಸಂಪೂರ್ಣ ಚುನಾವಣೆ ಕೈಯಿಂದ ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪುಲ್ವಾಮಾ ಆದಂಥ ಘಟನೆಯನ್ನ ತಮ್ಮ ಲಾಭಕ್ಕಾಗಿ ಬಳಸಿಕೊಂಡು ದೇಶದ ಗಡಿ ಭದ್ರತೆ ವಿಚಾರದಲ್ಲಿ ಮೋದಿಯವರಕ್ಕಿಂತ ಶ್ರೇಷ್ಠ ನಾಯಕ ಯಾರು ಇಲ್ಲ ಅಂತಕ್ಕಂಥ ಭಾವನೆಗಳನ್ನು ಹುಟ್ಟಿಸುವ ಮೂಲಕ ಜಾತಿ ಧರ್ಮದ ಆಧಾರದ ಮೇಲೆ ಈ ದೇಶವನ್ನ ಒಡಿತಕ್ಕಂಥ ಪ್ರಯತ್ನ ಮಾಡುವ ಮೂಲಕ ಮತ್ತೊಮ್ಮೆ ಪೂರ್ಣ ಬಹುಮತ ಆ ಸಂದರ್ಭದಲ್ಲಿ ಹೇಳ್ತಿದ್ರು ಅವರು, ಅಬ್ಕಿ ಬಾರ್ 300 ಪಾರ್ ಅಂತ ಹೇಳಿ. ಬಹುಶಃ ಅಬ್ಕಿ ಬಾರ್ 300 ಪಾರ್ ಸತ್ಯನೂ ಆಯ್ತು. 300 ಪಾರ್ ಅಂತಕ್ಕಂಥವ್ರಿಗೆ ತಿಂಗಳನ್ಗಟ್ಲೆ ಮುಂಚಿತವಾಗಿ ಗೊತ್ತಾದಾಗ ಪುಲ್ವಾಮಾ ಅಟ್ಯಾಕಿಗೆ ಬಂದಂತ 300 ಕಿಲೋಕಿನ ಹೆಚ್ಚಿಗೆ RDX ಬಂದಿದ್ದು ಇವ್ರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಎಷ್ಟು.
ಜವಾಬ್ದಾರಿಯನ್ನ ಯಾರಿಗೆ ಕೊಟ್ಟಿದೆ ಜಿಲ್ಲಾ
ಅಲ್ಲ, ಪಕ್ಷದ ಅಥವಾ ಅಭ್ಯರ್ಥಿಗಳು
ಪಕ್ಷದ ಸರ್? ಈಗ ನಾವು ಕಮ್ಯುನಿಕೇಟ್ ಮಾಡಾಕ, ಪ್ರಮುಖವಾದಂತಹ ಕಾರ್ಯಕ್ರಮಗಳಿಗೆ ಹೇಳಾಕ ಯಾರಿಗೆ ಕೊಟ್ಟಿದೆ?
ಅಲ್ಲ, ಅದನ್ನ ಏನಾದ್ರು ಸ್ವಲ್ಪ ವ್ಯತ್ಯಾಸ ಆಗಿದ್ರು ಸುಧಾರಿಸ್ಕೊಂತೀವಿ. ಜಿಲ್ಲಾ ಸಮಿತಿ ವತಿಯಿಂದ ನೀವು ಮಾಹಿತಿ.
ಇಲ್ಲ ಸರ್, ಇನ್ನೊಂದು ವಾರ ಎಲೆಕ್ಷನ್ ಐತೆ ಸರ್. ಅದು ನಮ್ಗೇನು ಅಪ್ರಸ್ತುತ ಈಗ ನಾವು ಏನು ಕೇಳೋದಂತಲ್ಲ, ಆದ್ರೆ ಮುಂದಾದರೂ ಸಮಸ್ಯೆಗಳಾಗಬಾರ್ದು.
ಕರ್ನಾಟಕದ ರೈತರನ್ನ ಬದುಕಿಸ್ತಕ್ಕಂಥ ಕೆಲಸ ಪ್ರಯತ್ನ ಅವ್ರು ಮಾಡಲಿಲ್ಲ. ಕರ್ನಾಟಕಕ್ಕೆ ನ್ಯಾಯ ಸಿಗಬೇಕಾದಂಥ ಸಂದರ್ಭದಲ್ಲಿ ನಾವು ಅನಿವಾರ್ಯವಾಗಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ನಾವು ನಮ್ಮ ಹಕ್ಕನ್ನು ಪಡೆಯುವಂತ ವ್ಯವಸ್ಥೆ ಮಾಡಿಕೊಳ್ಬೇಕಾಯ್ತು. ವಿಶ್ವದಲ್ಲೇ ಪ್ರಜಾತಂತ್ರ ವ್ಯವಸ್ಥೆಗೆ ಒಂದು ಕಪ್ಪು ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ನಿರ್ಲಕ್ಷ್ಯ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. 100 ರೂಪಾಯಿ ತೆರಿಗೆ ನಾವು ಕೇಂದ್ರ ಸರ್ಕಾರ ಕೊಟ್ಟಾಗ ನಮಗೆ ಬರ್ತಕ್ಕಂಥದ್ದು 13 ರೂಪಾಯಿ 90 ಪೈಸೆ. ಉತ್ತರ ಪ್ರದೇಶ ಬಗ್ಗೆ ಬಹಳ ಜೋರ್ ಜೋರಾಗಿ ಮಾತನಾಡ್ತಾರೆ, ಅಲ್ಲಿ ಆಡಳಿತ ಬಗ್ಗೆ ಮಾತನಾಡ್ತಾರೆ. ದೊಡ್ಡ ರಾಜ್ಯ ಉತ್ತರ ಭಾರತ, ಈ ದೇಶದ ರಾಜಧಾನಿಗೆ ಹತ್ತಿರ ಇರ್ತಕ್ಕಂಥ ರಾಜ್ಯ, ಇವ್ರ ಕಾಲದಲ್ಲಿ ಇನ್ನೂ ಬೆಳೀತಾ ಇಲ್ಲ, ಇವರ ಆಡಳಿತದಲ್ಲಿ ಅಲ್ಲಿ ಸಾಧನೆಗಳಾಗ್ತಾ ಇಲ್ಲ. ಅವರು 100 ರೂಪಾಯಿ ಕೊಟ್ರೆ ತೆರಿಗೆ ಉತ್ತರ ಪ್ರದೇಶ ಅವ್ರು ಕೇಂದ್ರ ಸರ್ಕಾರಕ್ಕೆ 100 ರೂಪಾಯಿ ಕೊಟ್ರೆ, ಕೇಂದ್ರ ಸರ್ಕಾರ ಅವ್ರು ಕೊಡ್ತಾ ಇರ್ತಕ್ಕಂಥ ಹಣ 273. ಹಾಗಾದ್ರೆ ಕರ್ನಾಟಕದ ಆಡಳಿತ ಒಳ್ಳೇದು, ಉತ್ತರ ಪ್ರದೇಶದ ಆಡಳಿತ ಒಳ್ಳೇದು ಅನ್ನೋದನ್ನು ಕೂಡ ನಾವು ಚಿಂತನೆ ಮಾಡಬೇಕಾಗಿದೆ. 18,000 ಕೋಟಿ ಇವತ್ತೇನು ಬರಗಾಲ ಪರಿಹಾರನ ಕಳೆದ 6 ತಿಂಗಳಿಂದ ನಾವು ಕೇಳ್ತಾ ಇದ್ದೀವಿ, ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ನಾವು ಒಳಗಾಗ್ತಾ ಇದ್ದೀವಿ. 15ನೇ ಹಣಕಾಸಿನಲ್ಲಿ ಶಿಫಾರಸಾದಂಥ ಅನುದಾನ ಇವತ್ತು ನಮ್ಗೆ ರಾಜ್ಯಕ್ಕೆ ಬರದೇ ಇರುವುದರಿಂದ ಇವತ್ತು ಅಭಿವೃದ್ಧಿನೂ ಕೂಡ ಕುಂಠಿತ ಆಗ್ತಾ ಇದೆ ಅನ್ನೋದನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಪ್ರಶಾಂತ್ ಭೂಷಣ್ ಅವರು ಮೊನ್ನೆ ಒಂದು ವರದಿಯನ್ನ ಹೇಳಿದ್ದಾರೆ. ಏನಂದ್ರೆ, ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಗಮನಿಸಿದಾಗ, ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್, ವಿಶ್ವದ ಸುಖದ ಏನು ಒಂದು ಇಂಡೆಕ್ಸ್ ತಯಾರಾಗ್ತಾ ಇದೆ. 2014ರಲ್ಲಿ ನಾವು 111ನೇ ಸ್ಥಾನದಲ್ಲಿ, 33ನೇ ಸ್ಥಾನದ ಕೆಳಗಡೆಯಿಂದ 33, 111ನೇ ಸ್ಥಾನದಲ್ಲಿ. ಇವತ್ತು ಮತ್ತೆ ತೆಳಕ್ ಕುಸಿಯುವ ಮೂಲಕ 126ನೇ ಸ್ಥಾನಕ್ಕೆ ಹೋಗಿದ್ದೇವೆ 10 ವರ್ಷದಲ್ಲಿ.
ಗ್ಲೋಬಲ್ ಹಂಗರ್ ಇಂಡೆಕ್ಸ್, ಹಸಿವು ಮುಕ್ತ ವರದಿಯನ್ನು ಆಧರಿಸಿದಾಗ 2014ರಲ್ಲಿ 55ನೇ ಸ್ಥಾನದಲ್ಲಿ ಇದ್ವಿ, ಇವತ್ತು 111ನೇ ಸ್ಥಾನದಲ್ಲಿ ಇದ್ದೀವಿ. ಇನ್ನಷ್ಟು ಹಸಿವು ಇವತ್ತು ನಮ್ಮ ದೇಶದಲ್ಲಿ ಮಟ್ಟ ಜಾಸ್ತಿ ಏರ್ತಾ ಇದೆ ಅನ್ನೋದನ್ನ ಪ್ರಶಾಂತ್ ಭೂಷಣ್ ಅವರು ಉಲ್ಲೇಖಿಸಿದ್ದಾರೆ. ಅನೇಕ ಸಂದರ್ಭದಲ್ಲಿ ನಿವೃತ್ತ ನ್ಯಾಯಾಧೀಶರು, ನಿವೃತ್ತ ಚುನಾವಣಾ ಆಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು, ರಿಸರ್ವ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅನೇಕವರ ಗವರ್ನರ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು ಪದೇ ಪದೇ 10 ವರ್ಷದ ಆಡಳಿತ, ಹಣಕಾಸು ವ್ಯವಸ್ಥೆಯ ನಿರ್ವಹಣೆ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಈ ದೇಶ ಕೇವಲ ಹೇಳಿಕೆಯಲ್ಲಿ ಮುಂದೆ ಆಗ್ತಾ ಇದೆ ಮಾತ್ರ, ಸಾಧನೆಯಲ್ಲಿ ಹಿನ್ನಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಮ್ಮ ಉಲ್ಲೇಖವನ್ನು ಮಾಡಿದ್ದಾರೆ. 10 ವರ್ಷದಲ್ಲಿ 155 ಲಕ್ಷ ಹೆಚ್ಚು ಕಡಿಮೆ ಸಾಲ ಹೆಚ್ಚಿಗೆಯಾಗಿದೆ. 2014ವರೆಗೆ ಜವಾಹರ್ಲಾಲ್ ನೆಹರು ಅದಿಯಾಗಿ ವಿರೋಧ ಪಕ್ಷದ ಪ್ರಧಾನಮಂತ್ರಿಗಳಾದಂಥ ಚರಣ್ ಸಿಂಗ್ರಾಗಲಿ, ದೇವೇಗೌಡರಾಗಲಿ, ಚಂದ್ರಶೇಖರ್ ಆಗಲಿ, ಗುಜರಾಲ್ ಅವರಾಗಲಿ, ವಾಜಪೇಯಿ ಅವರಾಗಲಿ, ಮನಮೋಹನ್ ಸಿಂಗ್ ವರೆಗೂ ಆದಂಥ ಪ್ರಧಾನಮಂತ್ರಿಗಳ ಒಟ್ಟು ಸಾಲ 60 ಲಕ್ಷ ಕೋಟಿ. ಈಗ 200 ಲಕ್ಷ ಕೋಟಿ 10 ವರ್ಷದಲ್ಲಿ ದಾಟಿದೆ. ಅಂದ್ರೆ 150 ನೋಡಿ, 40% ಸರ್ಕಾರನ ಕಿತ್ತಾಕ್ಬೇಕಂತ ನಮ್ಮ ಹೋರಾಟ ಇತ್ತು. ಜನ ಕಿತ್ತಾಕಿದ್ರು. ಜನ ಕಿತ್ತಾಕಿ ಇವತ್ತು ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಇವರು ಸಾವಿರಾರು ಕೋಟಿ, 20,000 ಕೋಟಿಕಿನ್ನ ಹೆಚ್ಚಿಗೆ ಬಿಲ್ಗಳ ಬಾಕಿ ಇಟ್ಟು ಹೋಗಿದ್ದಾರೆ. ಇಷ್ಟೆಲ್ಲ ರಾದ್ಧಾಂತ ಮಾಡಿ ಹೋಗಿದ್ದಾರೆ.
ಆದ್ರೆ ಈ ಚುನಾವಣೆಯಲ್ಲಿ ಅದನ್ನು ನೀವು ಪ್ರಸ್ತಾಪ ಮಾಡ್ತಾ ಇಲ್ಲ.
ಅಲ್ಲ, ನಾನು ಹೇಳಿದ್ದಲ್ಲ, ಆ ವಿಷಯ ರಾಜ್ಯ ಚುನಾವಣೆಗೆ ಸೀಮಿತ ಇತ್ತು, ಜನ ಅದಕ್ಕೆ ತೀರ್ಪು ಕೊಟ್ಟರು, ಅಲ್ಲಿಗೆ ಮುಗೀತು. ಆದರೆ ಪದೇ ಪದೇ ಅವರು ಅಭಿವೃದ್ಧಿ ಮಾಡಲಿಲ್ಲ ಈ ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದಾಗ ಅನ್ನೋದನ್ನು ನಾವು ಈಗಾಗಲೇ ಬಹಳಷ್ಟು ಸಂದರ್ಭಗಳಲ್ಲಿ ವೇದಿಕೆಗಳಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಭ್ರಷ್ಟಾಚಾರ ಬಾಂಡ್ಗಳ ಮೂಲಕ ತಗೊಂಡಂತ ಹಣದ ಬಗ್ಗೆ ಹೇಳ್ರಪ್ಪ ಅಂತಂದ್ರೆ ಭಯ ಬಿಚ್ಚುತ್ತಾ ಇಲ್ಲ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಾಗಲಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಾಗಲಿ, ಯಾರು ಅದರ ಬಗ್ಗೆ ಭಯ ಬಿಚ್ಚುತ್ತಾ ಇಲ್ಲ. ಅಂದ್ರೆ ಅವ್ರು ಒಪ್ಕೊಂಡಿದ್ದಾರೆ ಭ್ರಷ್ಟಾಚಾರ ಹಣ ನಾವು ತಗೊಂಡಿದ್ದೀವಿ ಅಂತಕ್ಕಂಥ. ಒಪ್ಕೊಂಡಂಗೆ ಅದು ಉತ್ತರ ಕೊಡ್ಲಿಲ್ಲ ಅಂದ್ರೆ ಒಪ್ಕೊಂಡಂಗೆ ಹೇಳ್ಬೇಕು ಅವರು. ಕೋವಿಶೀಲ್ಡ್ ಅವ್ರು ನಮ್ಗೆ ಹಣ ಕೊಟ್ಟಿಲ್ಲ, ಯಾವುದೇ ಔಷಧ ಕಂಪನಿಗಳು ನಮ್ಗೆ ಹಣ ಕೊಟ್ಟಿಲ್ಲ, ಯಾವುದೇ ಲಾಟ್ರಿ ಕಂಪನಿಯವರು ನಮಗೆ ಹಣ ಕೊಟ್ಟಿಲ್ಲ, ಯಾರ್ಯಾರು ಇಡಿ ರೇಟ್ ಆಗಿದೆ ಅವ್ರ ಹತ್ರ ನಾವು ಹಣ ತಗೊಂಡಿಲ್ಲ, ಮಾಂಸ ರಫ್ತು ಮಾಡ್ತಕ್ಕಂಥ ಕಂಪನಿಯಿಂದ ನಾವು ಹಣ ತಗೊಂಡಿಲ್ಲ ಅಂತ ಹೇಳಲಿಲ್ಲ. ಸುಮ್ಮನಿದಾರೆ ಅಂದ್ರೆ ಆ ಭ್ರಷ್ಟಾಚಾರ ಹಣ ನಾವು ತಗೊಂಡಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ ಅವರು. ಇದಕ್ಕೆ ಪ್ರಚಾರ ಆಗ್ಬೇಕಾಗಿದೆ, ಇದನ್ನ ಪದೇ ಪದೇ ಪ್ರಶ್ನೆ ಮಾಡಬೇಕಾಗಿದೆ ಮೇ 7ರ ಮಟ್ಟ.
ಈಗಾಗಲೇ ಮುಖ್ಯಮಂತ್ರಿಗಳು ಮೊನ್ನೆ ತಡಸ್ದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಆಮೇಲೆ ಈ ಕ್ಷೇತ್ರ ಗಜೇಂದ್ರಗಢದಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. 3ನೇ ತಾರೀಕು ಅದು ಹೇಳಿದೆ ಗಜೇಂದ್ರ, 3ನೇ ತಾರೀಕು ರಾಣೆಬೆನ್ನೂರಿಗೆ ಮತ್ತೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ.
ಮತ್ತು ಗಜೇಂದ್ರ
ನಿನ್ನೆ ಚುನಾವಣೆ ಮುಗಿದಿದೆ. ಉಪಮುಖ್ಯಮಂತ್ರಿಗಳು ಮೋಸ್ಟ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಇವತ್ತು ಮಾತನಾಡ್ತಾರೆ, ಉಪಮುಖ್ಯಮಂತ್ರಿಗಳ ಕಾರ್ಯಕ್ರಮವನ್ನು ಕೂಡ ನೋಡ್ತಾರೆ. ರಾಷ್ಟ್ರ ನಾಯಕರು ಕೂಡ ಬರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಲಿ, ಪ್ರಿಯಾಂಕಾ ಗಾಂಧಿ ಅವರಾಗಲಿ ಅಥವಾ ರಾಹುಲ್ ಗಾಂಧಿ ಅವರು ಕೂಡ ನಮಗೆ ಸಮಯ ಕೊಡ್ಬೋದು. ನೋಡೋಣ, ಇನ್ನು 10 ದಿವಸ ಇದೆ.
ಸರ್, ಮೀಡಿಯಾ ಮೇಲೆ
ಅಲ್ಲ, ಎಲೆಕ್ಟ್ರಿಸಿಟಿ.
200 ನಾವು ಹೇಳೋ ಪ್ರಕಾರ ಯಾರು 200 ಯೂನಿಟ್ ಬಳಸ್ತಿದ್ರು ನಾವು ಹೇಳಿದಾಗ ಅವ್ರದ್ದು ಹೋಗಿ ಚೆಕ್ ಮಾಡ್ರಿ, ಅವ್ರಿಗೆ 55 ಕೊಡ್ತಾ ಇದ್ದೇವೋ 200 ಕೊಡ್ತಾ ಇದ್ದೇವೋ ಅಂತ.
200 ಯೂನಿಟ್ವರೆಗೆ.
ಅಲ್ಲ, ನಿಮ್ದು ಗ್ಯಾರಂಟಿ ಪ್ರಕಾರ ಎಲ್ಲರಿಗೂ 200 units free
ನಾನು ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ, 200 unit ವರೆಗೆ.
according to our manifesto ಮತ್ತೆ ನಿಮ್ಮ ಗ್ಯಾರಂಟಿ ಕಾರ್ಡ್ ಪ್ರಕಾರ.
ಹೌದು, ಇವತ್ತು ಕೂಡ ನಾವು ಅದಕ್ಕೆ ಬದ್ಧರಿದ್ದೇವೆ. ಕಾಂಗ್ರೆಸ್ ಸಮಿತಿ ಕಾರ್ಯಾಧ್ಯಕ್ಷರಾದಂಥ ವಿನಯ್ ಕುಲಕರ್ಣಿ ಅವರು ಮತ್ತು ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರಾಗಿ ಕೆಲಸ ಮಾಡ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಸಲೀಂ ಅಹಮದ್ ಅವರು ಪ್ರಚಾರ ಸಂಘಟನೆ ಪ್ರಾರಂಭ ಮಾಡಿದ್ದಾರೆ. ಸಲೀಂ ಅಹಮದ್ ಅವರು ಈಗ ಬಹುಶಃ ನಾಳಿಂದ, ಯಾಕಂದ್ರೆ ಮೊದಲನೇ ಹಂತದ ಚುನಾವಣೆ ಮುಗಿದಿದೆ, ಸೊ ಕೆಲವೊಂದು ಕಡೆ ರಾಷ್ಟ್ರೀಯ ನಾಯಕರ ಕಾರ್ಯಕ್ರಮ ಸಂಯೋಜನೆಗೆ ಅವರನ್ನ ನೇಮಿಸಿದ್ದಕ್ಕೆ ಅವರು ಪೂರ್ಣ ಪ್ರಮಾಣದಲ್ಲಿ ಬರೋಕ್ಕಾಗಿಲ್ಲ. ನಾಳಿಂದ ಅವರು ಕೂಡ ಇವತ್ತು ಬಂಕಾಪುರದಿಂದ ಹಿಡ್ಕೊಂಡು ಈ ಹಾವೇರಿ ಗದಗ ಲೋಕಸಭಾ ಪ್ರಚಾರಕ್ಕೆ ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಗದಗಲ್ಲಿ ಆದಂಥ ಕೆಲವು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ, ಧಾರವಾಡದಲ್ಲಿ ಆಗಿದ್ದಾರೆ. ಸೊ ಸಕ್ರಿಯವಾಗಿ ಅವ್ರ ಮಾರ್ಗದರ್ಶನದಲ್ಲೂ ಕೂಡ ಈ ಭಾಗದ ಪ್ರಚಾರವನ್ನು ಮಾಡಲಿಕ್ಕೆ ನಾಳಿಂದನೂ ಕೂಡ ನಾವೆಲ್ಲ ಸಜ್ಜಾಗ್ತಾ ಇದ್ದೀವಿ.
According to assembly election guarantee.
ಮಂತ್ರಿಯಾಗಿ ಮುಖ್ಯಮಂತ್ರಿಗಳಾಗಿ ಅನೇಕ ರಾಜ್ಯಗಳಲ್ಲಿ ಕೆಲಸ ಮಾಡಿದ್ದಾರೆ. ಯಾರು ಇವರು ಒತ್ತಾಯಕ್ಕೆ ಬಗ್ಗದಲ್ಲ ಅವ್ರನ್ನ ಜೈಲ್ ಕಳಿಸ್ತಾರೆ, ಯಾರು ಒಪ್ಪಿಕೊಂಡು ಇವ್ರ ಪಾರ್ಟಿ ಸೇರ್ತಾರೆ ಅವ್ರ ಮೇಲೆ ತನಿಖೆಯನ್ನ ಕೈ ಬಿಡ್ತಾರೆ. ಇಷ್ಟು ಹಗಲ್ವತ್ ರಾತ್ರಿ ನೋಡಿದಂತ ಬಾವಿಯಲ್ಲಿ ಹಗಲ್ಗೆ ಹೋಗಿ ಬೀಳೋದಂತಾರಲ್ಲ, ಅಂತ ಆಡಳಿತ ಇವತ್ತು ನಮ್ಮ ದೇಶದ ಸರ್ಕಾರ ಕೊಟ್ಟಿದೆ ಅಂತಂದ್ರೆ ನನಗನ್ಸು ಮಟ್ಟಿಗೆ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟಕ್ಕಿಂತ ಈ ಚುನಾವಣೆ ಯಾವುದೇ ರೀತಿಯಲ್ಲಿ ಕಮ್ಮಿ ಅಲ್ಲ. ವಿಶ್ವಕ್ಕೆ ಬಲಿಷ್ಠವಾದಂಥ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಉಳಿಸ್ತಕ್ಕಂಥದ್ದು, ಸಮಾನತೆಯ ಸಮಾಜದ ಪರಿಕಲ್ಪನೆಯನ್ನ ಸಂದೇಶವನ್ನು ಸಾರದಂಥ ವಿಶ್ವಗುರು ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರಾದಂಥ ಬಸವಣ್ಣವರ ಸಂದೇಶಗಳನ್ನು ಉಳಿಸ್ತಕ್ಕಂಥದ್ದು, ಅನೇಕ ಸೋಫಿ ಸಂತರು ಕೊಟ್ಟಂಥ ಸಂದೇಶಗಳನ್ನು, ಪವಿತ್ರ ಗ್ರಂಥಗಳಾದಂಥ ಭಗವದ್ಗೀತಾ, ಪುರಾಣ ಮತ್ತು ಬೈಬಲ್ ಇದರ ಮೂಲ ಆಶಯಗಳನ್ನು ಉಳಿಸ್ತಕ್ಕಂಥ ಕೆಲಸ ಇವತ್ತು ಈ ದೇಶದಲ್ಲಿ ಆಗಬೇಕಾಗಿದೆ. ಈ ದೇಶ ಸಂಪೂರ್ಣವಾಗಿ ಬಿಜೆಪಿಯ ವಿರೋಧದ ಅಲೆ ಇವತ್ತು ನಾವು ನೋಡ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಜಯ ಆಗಲಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಸುಳ್ಳು ಸುಳ್ಳು ಇವತ್ತು ಆಪಾದನೆಗಳು ಮಾಡ್ತಾ ಇದ್ದಾರೆ. ಆಸ್ತಿಗಳನ್ನು ಕಬಳಿಸ್ತಾರೆ, ಅವ್ರಿಗೆ ಕೊಡ್ತಾರೆ ಇವ್ರಿಗೆ ಕೊಡ್ತಾರೆ ಅಂತಕ್ಕಂಥ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಅಫಿಡೇಟ್ ಅಂದ್ರೆ ನಮ್ಮ ಪ್ರಣಾಳಿಕೆ, ನಮ್ಮ ಮ್ಯಾನಿಫೆಸ್ಟೋ, ಅದರಲ್ಲಿ ಏನ್ ನಾವು ಉಲ್ಲೇಖಿಸಿದೇವೆ ಅದಷ್ಟೇ ನಮ್ಮ ಅಧಿಕೃತ ನಮ್ಮ ಭರವಸೆಗಳು. ಹೋದ ವರ್ಷ ನಡೆದಂತ ರಾಜ್ಯ ಸರ್ಕಾರದಲ್ಲಿ ನಾವು ಕೊಟ್ಟಂತ ಎಲ್ಲಾ ಗ್ಯಾರಂಟಿಗಳು ಜಾರಿಗೆ ಬಂದು ಕುಟುಂಬಗಳಿಗೆ ಆರ್ಥಿಕ ಶಕ್ತಿ ಕೊಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ಕಾಂಗ್ರೆಸ್ಸಿನ ಕರ್ನಾಟಕ ಸರ್ಕಾರ ಮಾಡಿದೆ. ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಮಟ್ಟದ ಅನುದಾನವನ್ನ ನೇರವಾಗಿ ಜನರಿಗೆ ಖಾತೆಗೆ ಜಮಾ ಆಗ್ತಕ್ಕಂಥ ಸರ್ಕಾರ ಯಾವುದು ಅಂದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಅನೇಕ ಬ್ಯಾಂಕ್ ಖಾತೆಗಳಲ್ಲಿ ಆ ಶುಲ್ಕ, ಈ ಶುಲ್ಕ, ಹಣ ತುಂಬಿದ್ರೆ ಶುಲ್ಕ, ಹಣ ವಿಡ್ರಾ ಮಾಡಿದ್ರೆ ಶುಲ್ಕ, ATM card ಬಳಸಿದ್ರೆ ಬಳಕೆ ಮಾಡಿದ್ರೆ ಶುಲ್ಕ, ಕ್ರೆಡಿಟ್ ಕಾರ್ಡ್ ಬಳಕೆ ಮಾಡಿದ್ರೆ ಶುಲ್ಕ ಅನ್ನೋದು ಸಾವಿರಾರು ಕೋಟಿ ಇವತ್ತು ಬಿಜೆಪಿ ಸರ್ಕಾರ ಬಡ ಜನರಿಂದ ದೋಚುತ್ತಾ ಇದೆ. ನಮ್ಮ ಕಾಲದಲ್ಲಿ ಇಂಥ ಯಾವ ಶುಲ್ಕ ಇರಲಿಲ್ಲ, ಜನರ ಮೇಲೆ ಹೊರೆ ಇರಲಿಲ್ಲ. ಹಾಗಾಗಿ ಮತ್ತೊಮ್ಮೆ ಬಹಳ ಯಶಸ್ವಿಯಾಗಿ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ, ಜನರ ಜೊತೆ ಸಂಭಾಷಣೆ, ಜನರ ಜೊತೆ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿ ಬಡವರಿಗೆ ಕಾರ್ಯಕ್ರಮಗಳನ್ನು ಕೊಡ್ತೀವಂತ ಹೇಳಿ ಈಗಾಗಲೇ ಗ್ಯಾರಂಟಿಗಳ ಮೂಲಕ ನಾವು ಭರವಸೆಯನ್ನು ಕೊಟ್ಟಿದ್ದೇವೆ. ANANDSWAMY GADDADEVARMATH ಅವರು ಒಬ್ಬ ಯುವಕ, ಏನು ಒಂದು ಕೊರತೆ ಇತ್ತು ಈ ದೇಶದ ಮನೆ ಯಜಮಾನ ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ. ಆ ದೇಶದ ಪ್ರಧಾನಮಂತ್ರಿ ಕಿವಿಗೆ ನಮ್ಮ ಕಷ್ಟ ದುಃಖಗಳನ್ನು ಹೇಳ್ತಕ್ಕಂಥ ಪ್ರಯತ್ನ ಹಿಂದೆ ಗೆದ್ದಂತ 25 ಬಿಜೆಪಿ ಸಂಸದರಿಂದ ಈ ರಾಜ್ಯದ ಕಷ್ಟಗಳನ್ನು ಹೇಳಲಿಕ್ಕೆ ಧ್ವನಿ ಗಟ್ಟಿ ಧ್ವನಿ ಆಗಲಿಲ್ಲ. ನಾವು ಕೊಟ್ಟಂತ ಅಧಿಕಾರ ಸಂಪೂರ್ಣ ವೈಫಲ್ಯ ಆಗಿದೆ. ANANDSWAMY GADDADEVARMATH ಅವರು ಒಬ್ಬ ಪ್ರಾಮಾಣಿಕ ಯುವಕ, ನಮ್ಮ ಭಾಗದ ಗಟ್ಟಿ ಧ್ವನಿಯಾಗಿ ನಮಗೆ ಆಗ್ತಾ ತೊಂದರೆಗಳು, ಅನ್ಯಾಯಗಳು, ನ್ಯಾಯಸಮ್ಮತವಾಗಿ ನಮಗೆ ಬರ್ತಕ್ಕಂಥ ಅನುದಾನವನ್ನು ಕೇಂದ್ರ ಸರ್ಕಾರ ಗಮನಕ್ಕೆ ತಂದು ನಮ್ಮ ಭಾಗವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಒಬ್ಬ ಸೂಕ್ತ ಅಭ್ಯರ್ಥಿಯಾಗಿದ್ದಾರೆ. ತಮ್ಮ ಮೂಲಕ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಲ್ಲಿ ಮನವಿಯನ್ನು ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಅವರಿಗೆ ಆಶೀರ್ವದಿಸಬೇಕು, ಮತ ಹಾಕುವ ಮೂಲಕ ಶಕ್ತಿ ಕೊಡಬೇಕು, ಬದಲಾವಣೆ ಮಾಡಬೇಕು. ಕಳೆದ 20 ವರ್ಷದಿಂದ ನಾವೇನು ಈ ಭಾಗದಲ್ಲಿ ಬಿಜೆಪಿ ಸಂಸದರನ್ನೇ ನೋಡಿದ್ದೇವೆ. ಎಷ್ಟು ಹಿಂದಕ್ಕೆ ಹಾವೇರಿ ಹೋಗಿದೆ. ಒಂದು 5 ವರ್ಷ ಅವಕಾಶ ಸಿಕ್ಕರೆ ಹಿರಿಯ ಸಚಿವರಾದಂಥ ಎಚ್.ಕೆ. ಪಾಟೀಲ್ ಸಾಹೇಬರ ಮಾರ್ಗದರ್ಶನ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರ ಮಾರ್ಗದರ್ಶನ ನೇತೃತ್ವದಲ್ಲಿ, ಹಿರಿಯರುಗಳಾದಂಥ GS Patil ಸಾಹೇಬರು, DR Patil ಸಾಹೇಬರು, ಶಿವಣ್ಣವ್ರ ಸಾಹೇಬರು, ರುದ್ರಪ್ಪನ ಲಮಾಣಿಯವರು, ಶಾಸಕರುಗಳಾದಂಥ ಬಣಕಾರ್ ಅವರು, ಪ್ರಕಾಶ್ ಕೋಳಿವಾಡ್ ಅವರು, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳು ಮತ್ತು ಎಲ್ಲ ನಮ್ಮ ಹಿರಿಯ ಮುಖಂಡರುಗಳ ಮಾರ್ಗದರ್ಶನದಲ್ಲಿ ANANDSWAMY GADDADEVARMATH ಅವರು ಈ ಜನ ಕೊಟ್ಟಂತ ಅವಕಾಶವನ್ನು ಸದ್ಬಳಕೆ ಮಾಡಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನು ಮಾಡ್ತಾರಂತಕ್ಕಂಥ ಸಂಪೂರ್ಣ ವಿಶ್ವಾಸ ನಮಗಿದೆ. ತಮ್ಮ ಮಾಧ್ಯಮದ ಮುಖಾಂತರ ಈ ಎಲ್ಲ ವಿಚಾರಗಳನ್ನು ಜನರ ಗಮನಕ್ಕೆ ತಂದು ಬದಲಾವಣೆ, ನ್ಯಾಯದ ಪರ ಹೋರಾಟ, ನಮ್ಮ ಅಸ್ತಿತ್ವದ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ, ಈ ದೇಶದ ನೆಲದ ಮೂಲ ಸಂಸ್ಕೃತಿಯನ್ನು ಪ್ರತಿಷ್ಠಾಪಿಸುವ ಮೂಲಕ ಇನ್ನಷ್ಟು ಶಕ್ತಿಯುತವಾಗಿ ಗಟ್ಟಿ ಹೆಜ್ಜೆ ಹಾಕ್ತಕ್ಕಂಥ ಪ್ರಯತ್ನಕ್ಕೆ ತಮ್ಮ ಸಹಕಾರ ಬೆಂಬಲವು ಇರಲಿ ಅಂತ ಹೇಳಿ ಕೊಟ್ಟಂಥ ಅವಕಾಶಕ್ಕೆ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇಲ್ಲ, ಎಲೆಕ್ಷನ್ ಕಮಿಷನ್ ನಮಗೆ ಪರ್ಮಿಷನ್ ಕೊಟ್ಟಿದೆ.
ಅಲ್ಲ, ಅದರಲ್ಲಿ ಮತದಾರರ ವೈಯಕ್ತಿಕ ಮಾಹಿತಿ.
ಅದನ್ನ ಬಿಡಂತ ಹೇಳಿದ್ರೆ ನಾವು ಅದನ್ನು ಬಿಟ್ಬಿಟ್ಟಿದ್ದೇವೆ ಈಗ.
1 ಲಕ್ಷ ಇದು ಮಾಡೋದು ಆಮಿಷ ಒಡ್ತಾ ಇದ್ದಾರೆ, ಆಮಿಷ ಒಡ್ತಾ ಇದ್ದಾರೆ 1 ಲಕ್ಷ ತಗೊಂಡು.
ಏನ್ ಆಮಿಷ? ಅದೇ ನಮ್ಮ ಭರವಸೆ. ಮತ್ತು ಮ್ಯಾನಿಫೆಸ್ಟೋ ಏನಿರುತ್ತೆ?
ನಮ್ಮ ಮ್ಯಾನಿಫೆಸ್ಟೋ
ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತೀವಿ, ಆಮಿಷನ ಅದು. ಅವ್ರು 15 ಲಕ್ಷ ಆಮಿಷ ಕೊಟ್ಟಿದ್ರಲ್ಲ, 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಬೆಲೆ ಇಳಿಸ್ತೀವಿ ಅಂತ ಹೇಳಿದ್ರು, ಮತ್ತೆ ಅದು ಆಮಿಷ ಅಲ್ವಾ?
ಅದರ ಪರ್ಮಿಷನ್ ಇದೆ ಸರ್ ನಿಮ್ಗೆ? Election commission. ಅಲ್ಲ, ಬಿಜೆಪಿಯವರು ಅದನ್ನ ಯಾರು ಅನಿಸ್ತಾರೆ ಅವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಿ ಅಂತ ಹೇಳಿ
ಹಾಕ್ಲಲ್ಲ,
ಹಾಕ್ಲಿ, ನಮಗ್ ಚುನಾವಣಾ ಆಯೋಗ ಪರ್ಮಿಷನ್ ಕೊಟ್ಟಿದೆ, ನಾವು ಮಾಡ್ತಾ ಇದ್ದೀವಿ.
ಎಲ್ಲ ಕೇಸ್ಗಳು.
ಚುನಾವಣಾ ಆಯೋಗ ಮಾಹಿತಿ ಕೊಡ್ಲಿ, ಅವ್ರ ಚುನಾವಣಾ ಆಯೋಗ ನಿರ್ದೇಶನ ಪ್ರಕಾರ ನಾವು ಕ್ರಮ ವಹಿಸ್ಕೊಂತೀವಿ. ಈ ಮುಂದೆ ಈ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ತೇವೆ ಅಂತಕ್ಕಂಥ ರೀತಿಯಲ್ಲಿ ಈ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾ ಇದ್ದಾರೆ. ಇನ್ನು ಗ್ಯಾರಂಟಿ ಕಾರ್ಡ್ಗೂ ಬೆನ್ನು ಹತ್ತಿದಾರಂದ್ರೆ ಅವ್ರ ವಿಚಾರ ಯಾವ ಮಟ್ಟಕ್ಕಿದೆ ನೋಡ್ರಿ, ಎಷ್ಟು ಹೆದರಿಕೆ ಅವರಲ್ಲಿ ಹುಟ್ಕೊಂಡಿದೆ,
ಡೆಸ್ಪ್ರೇಟ್ ಆಗಿ.
ಹತಾಶರಾಗಿದ್ದಾರೆ.
11,000 SC ST ಅನುದಾನ ಬಳಕೆ ಮಾಡಿದ್ರಿ ಗ್ಯಾರಂಟಿಗೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
11,000 ಕೋಟಿ ಅನುದಾನ ನಾವು SC ST ಬಳಕೆ ಮಾಡಿ ಅಂತ ಅವ್ರು ಹೇಳ್ತಾರಲ್ಲ, ಅದೇ ಹೋದ ವರ್ಷದ 11,000 ಕೋಟಿ ಅವ್ರು ಎಲ್ಲಿ ಬಳಕೆ ಮಾಡಿದಾರ ಅಂತ ಕೊಡ್ಲಿ. ಈ ವರ್ಷ 11,000 SC ST ಇದ್ರೆ ಹೋದ ವರ್ಷ ಅಷ್ಟೇ ಇರಬೇಕು. ಅವ್ರು ಎಲ್ಲಿ ಕೊಟ್ಟಿದಾರ ಅನ್ನೋದು ಕೊಡ್ಲಿ. ಅವರಂತೂ ಮುಖ್ಯಮಂತ್ರಿ ಇದ್ರಲ್ಲ, ANANDSWAMY GADDADEVARMATH ಅಂತೂ ಏನಿಲ್ಲ, ಈಗ ಚುನಾವಣೆಗೆ ನಿಂತಿದ್ದಾರೆ. ಅವರಂತೂ ಮುಖ್ಯಮಂತ್ರಿ ಇದ್ರು. ನೀವು 11,000 ಕೋಟಿ ಗ್ಯಾರಂಟಿ ಬಳಕೆ ಮಾಡಿದ್ರಿ, ನಾ ಇದ್ದಾಗ 11,000 ಕೋಟಿ ಇಲ್ಲಿ ಕೊಟ್ಟಿದ್ದಿಲ್ಲ ಅಂತ ಮಾಹಿತಿ ಕೊಡಿ.
ಅಂದ್ರೆ ಎಲ್ಲರೂ ಮೋಸ ಮಾಡ್ತಿದ್ದಾರೆ ದಲಿತರಿಗೆ.
ಸಾಧ್ಯನೇ ಇಲ್ಲ.
ಅವರು.
ನಾವು ಕಾಯ್ದೆ ಮಾಡಿದೀವಿ, 25% ಬಜೆಟ್ ಅನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನಿರ್ದಿಷ್ಟವಾಗಿ ಖರ್ಚು ಮಾಡ್ತಕ್ಕಂಥ ಬದ್ಧರಿದ್ದೀವಿ. ನಮ್ಮ ಹಿಂದಿನ ಸರ್ಕಾರ ಇದ್ದಾಗ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ದಾಗನೇ ಈ ಕಾಯ್ದೆಗೆ ತಂದು ಒಂದು ರೂಪ ಕೊಟ್ಟಿದ್ದೀವಿ.
ಸರ್, ಈಗ ಇನ್ನೊಂದು ಸ್ಕಾಲರ್ಶಿಪ್ ಅಂತ ಮಕ್ಕಳಿಗೆ ಕೊಡ್ತಾರೆ. ಆ ಸ್ಕಾಲರ್ಶಿಪ್ನಲ್ಲಿ ಸಹಿತ ಕಡಿತ ಮಾಡಿ ಮಕ್ಕಳಿಗೆ ಕಡಿಮೆ ಸ್ಕಾಲರ್ಶಿಪ್ ಕೊಡ್ತಾ ಇರೋದ್ರಿಂದ ಅವ್ರ ಶಿಕ್ಷಣಕ್ಕೂ ಹೊಡೆತ ಬೀಳ್ತಾ ಇದೆ ಅನ್ನೋ ಆಪಾದನೆ ಇದೆ. ಅಲ್ಲಿ 12ರಿಂದ 15 ಸಾವಿರ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಮೊದಲು. ಈಗ ಏನ್ ಮಾಡ್ತಾ ಇದಾರೆ, 2,500-3 ಸಾವಿರ ಸ್ಕಾಲರ್ಶಿಪ್ ಹಾಕ್ತಾ ಇದಾರೆ. ಈಗ ಎಷ್ಟೋ ಗ್ರಾಮಗಳಲ್ಲಿ ತಂದೆ ತಾಯಿಗಳು ಬಡವರಿದ್ದಾಗ ಅದೇ ಫೀಸಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವ್ರ ವಿದ್ಯಾಭ್ಯಾಸ ಕೊಡಲಿ ಪೆಟ್ಟು ಬಿದ್ದಿದೆ ಅನ್ನೋ ಆಪಾದನೆ ಇದೆ.
ಇಲ್ಲ, ಅದನ್ನ ಖಂಡಿತವಾಗಿಯೂ ನಾವು ಗಮನ ಹರಿಸ್ತೀವಿ. ನಾವು ಈ ಮನೆಗಳ ಕಟ್ಸ್ತಕ್ಕಂಥ ಅನುದಾನ ಆಗಲಿ, ಈ ಥರ ಶಿಕ್ಷಣ ಇವತ್ತು ಹಾಸ್ಟೆಲಿನ ಕೊರತೆ ಇದ್ದಿದ್ರಿಂದ ಅಲ್ಲಿಗೆ ಹಾಸ್ಟೆಲ್ಗಳ ವ್ಯವಸ್ಥೆಗೆ ಅಥವಾ ಖಾಸಗಿ ಹಾಸ್ಟೆಲ್ ಅವ್ರು ಹೋದರೆ ಏನು ವಿದ್ಯಾರ್ಥಿಗಳಿಗೆ ಏನು ಮಾಡ್ತಕ್ಕಂಥ ವ್ಯವಸ್ಥೆ ಆಗಲಿ, ಅಥವಾ ಈ ಥರ ಸ್ಕಾಲರ್ಶಿಪ್ಪಲ್ಲಿ ಏನು ಕಡಿತ ಆಗಿದೆ ಅದನ್ನೆಲ್ಲ ನಾವು ಈಗ ಗಮನಿಸ್ತಾ ಇದ್ದೀವಿ. ಈ ಚುನಾವಣೆ ಆದಮೇಲೆ ಮುಂದೆ ರಾಜ್ಯ ಸರ್ಕಾರದಿಂದ ಅದಕ್ಕೆ ಏನೇನು ಸರಿಪಡಿಸಬೇಕು ನಾವೆಲ್ಲ ಬದ್ಧರಾದೀವಿ.
ಈ ಸರಿ ಬಜೆಟ್ ಒಳಗೆ.
ಈ ಸರಿ ಬಜೆಟಲ್ಲಿ ಸಾಕಷ್ಟು ಶಿಕ್ಷಣಕ್ಕೆ ಆದ್ಯತೆಯನ್ನು ಘೋಷಣೆ ಮಾಡಿದ್ದಾರೆ. ಅದು ಈ ವರ್ಷಕ್ಕೆ ಇಂಪ್ಲಿಮೆಂಟೇಷನ್ ಆಗುತ್ತೆ. ಅದನ್ನೆಲ್ಲ ಸರಿಪಡಿಸಕ್ಕೆ ನಾವೆಲ್ಲ ಬದ್ಧರಾದೀವಿ.
Thank you sir.